ಅದು ಹೋದ ವಾರನೇ ಮಾಡಬೇಕಾಗಿತ್ತು. ಕೆಲವು ಫೈಲ್ಸು ರೆಡಿ ಇರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಅಲ್ಲಿಗೆ ಮಾಡ್ತಾ ಇದ್ದೀವಿ.
ಸರ್, ಏನೇನು ನಿರೀಕ್ಷೆ ಮಾಡ್ಬೋದು ಆ ಭಾಗದ ಜನರು ಆ ಜಿಲ್ಲೆ?
ಏನಿಲ್ಲ, ಅವರ ಏನೇನು ಕೆಲವು ನಮಗೆ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು ನೀರಿಂದ, ಕುಡಿಯೋ ನೀರಿಗಾಗಲೇ ಸಿದ್ಧತೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಷನಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು, ಕೆಂಪೇಗೌಡ ಏನು ಅವರ ಸ್ಮಾರಕ ಇತ್ತು ಮಾಗಡಿಲಿ, ಅದೆಲ್ಲ ಕೂಡ ಸಿದ್ಧತೆ ಇದೆ. ಅದೆಲ್ಲ ಕೂಡ ಬಹುಶಃ ತೀರ್ಮಾನ ಮಾಡ್ತೀವಿ.
ಗ್ರಾಮಾಂತರನ ಬಿಟ್ಟು ಉತ್ತರ ಜಿಲ್ಲೆ ಮಾಡಬೇಕು ಅಂತ ಪ್ರಸ್ತಾಪ ಏನಾದ್ರು ಇವತ್ತು?
ಅದು ಅವ್ರದ್ದೆಲ್ಲರ ಬೇಡಿಕೆ ಇದೆ, ಪ್ರಸ್ತಾವನೆ ಇದೆ. ಅವ್ರ ಯಾಕೆಂದರೆ ಗ್ರಾಮಾಂತರ ಅಂದರೆ ಮೊದಲು ಹಳೆ ಗ್ರಾಮಾಂತರ, ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಅದು ಗ್ರಾಮಾಂತರ ಅಂತ ಇತ್ತು. ಕನಕಪುರ, ರಾಮನಗರ, ಚನ್ನಪಟ್ಟಣ ಎಲ್ಲ ಸೇರಿತ್ತು. ಅದನ್ನು ಈ ಕಡೆಗೆ ಬಂದಿತ್ತು. ಈಗ ನಾವು ಸೌತ್ ಅಂತ ಆದಮೇಲೆ ಅವ್ರು ಲೋಕಲ್ ಅವರು MLAಗಳು ಪ್ರತಿನಿಧಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ದಾರೆ, ಅದನ್ನು ಪ್ರಸ್ತಾವನೆ ಬಂದಿದೆ.
ಸರ್, ಸುರ್ಜೇವಾಲ ಅವರು 2 ದಿನ ಶಾಸಕರ ಅಭಿಪ್ರಾಯ ಪಟ್ಟಿಗೆ ಈಗಲಾದರೂ ಶಾಸಕರ ಅಸಮಾಧಾನ ಅಂತ ಅನ್ಸುತ್ತಾ? ಆ ರೀತಿ
ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಎಲ್ಲ ಅವರು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಏನೇನು ಮಾಡಬೇಕು, ನಿಮ್ದೇನು, ಈಗಿಂದನೇ ಯಾವ ರೀತಿ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ಅವರು ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟು. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ CM ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪಾವಳಿ ನಡೀತಾ CM ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ಅಪಸ್ವರ ಯಾರು ಮಾಡ್ಕೋಬಾರ್ದು.
ಅಲ್ಲ, ಅವ್ರು ಹೇಳೋದು DK ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲರೂ ಕಷ್ಟ, ನನ್ನಂಥವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಪಟ್ಟಿದ್ದೇನ? ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು.
ಸರ್.